ಹೇಳ್ದೆ ಅವಾಗಲೇ ಕೊಡು ಅಂದೆ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ ಹನ್ನೊಂದುವರೆನಾ?
ಹನ್ನೊಂದುವರೆ ಹನ್ನೊಂದುವರೆ ಅಷ್ಟೇ.
ಅಷ್ಟೇನಾ? ಎಲ್ಲ ವಾತ್ಮರಿ ಅಲ್ವಾ?
ಬರೀ ಮೇಕೆನಲ್ಲ, ಓನರ್ನು ತೋರಿಸ್ಬೇಕು.
ತೋರ್ಸೋಣ ತೋರ್ಸೋಣ. ಕೆಲವರು ಮುಖ ತೋರ್ಸಕ್ಕೆ ಇಷ್ಟಪಡಲ್ಲ, ಕೆಲವರು ಮುಖ ತೋರ್ಸಕ್ ಬೇಡ ಅಂತಾರೆ. ನಾವು ನೋಡಿ ನೋಡಿದೀವಲ್ಲ, ಅನುಭವ ಆಗಿದೆಯಲ್ಲ, ಹಾಗಾಗಿ. ಯಾವ ಯಜಮಾನ್ರೆ?
ಇಲ್ಲೇ ಪಣೆಹಳ್ಳಿ ಹತ್ರ.
ಹೌದಾ? ಎಷ್ಟು ವರ್ಷದಿಂದ ಬರ್ತಾ ಇದಾರೆ ಸಂತೆಗೆ?
ಪ್ರತಿ ವಾರ ಬರ್ತಾ ಇದೀವಿ.
ನಾವು ಹುಡುಗರಾಗಿಂದ ಬರ್ತಾ ಇದ್ವಿ, ಅರವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಆ ಅರವತ್ತು ವರ್ಷದ? ಓಹೋ, ಈ ಸಂತೆಗೆ ಒಂದು ನೂರು ವರ್ಷ ಆಗಿ ಆಗಿದೆಯಾ ವಯಸ್ಸು?
ಜಾಸ್ತಿ ಆಗಿದೆ,
ಹೌದಾ? ನೂರು ವರ್ಷದ ಮೇಲೆ ಆಗಿದೆಯಾ?
ನೂರ ಇಪ್ಪತ್ತು ನೂರ ಮೂವತ್ತು ವರ್ಷ ನಡೀತಾ ಇದೆ.
ಹೌದಾ? ನೂರ ಇಪ್ಪತ್ಮೂರು ವರ್ಷ. ಓ ಹೋ ಹೋ, ಪರವಾಗಿಲ್ಲ ಸರ್, ನೂರ ಇಪ್ಪತ್ಮೂರು ವರ್ಷ.
ತುಮಕೂರಿಗೆ ಹೈಯೆಸ್ಟ್ ಇದೆ ದೊಡ್ಡ ಸಂತೆ, ತುಮಕೂರು ಡಿಸ್ಟಿಕ್ಗೆ.
ಹೌದಾ? ಓ, ಅಂದ್ರೆ ನೂರ ಇಪ್ಪತ್ತು ವರ್ಷದ ಮೇಲೆ ಸಂತೆ ಇದು.
ಹೌದು, ತುಮಕೂರು ಡಿಸ್ಟಿಕ್ ಅಲ್ಲಿ ಇದೆ ನಂಬರ್ ಒನ್ ಸಂತೆ.
ಹೌದಾ? ಹಾ, ಅಲ್ವಾ? ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ ಇದು, ಕರ್ನಾಟಕದ ದೊಡ್ಡ ಸಂತೆ ಕೂಡ
ಇಲ್ಲ ಇಲ್ಲ, ಕರ್ನಾಟಕ ದೊಡ್ಡ ಸಂತೆ ಬರಲ್ಲ, ಚಿನ್ನೂರು ಅಂತ ಇದೆ.
ಅಲ್ಲ. ಆ ಸಂತೆಯಲ್ಲಿ ಒಂದು, ಕರ್ನಾಟಕದ ದೊಡ್ಡ ಸಂತೆಯಲ್ಲಿ ಒಂದು.
ಹಾ, ಒಂದಲ್ಲ ಒಂದು ಒಂದು ಕರೆಕ್ಟ್.
ಹ್ಮ್, ಕರೆಕ್ಟ್ ಅಲ್ವಾ? ವೀಕ್ಷಕರೇ, akki Rampura ಸಂತೆ ಪ್ರತಿ ಶನಿವಾರ, ಕೊರಟಗೆರೆ ತಾಲೂಕು, ಹೊಳವನಹಳ್ಳಿ ಹೋಬಳಿ, ತುಮಕೂರು ಜಿಲ್ಲೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ akki Rampura ಸಂತೆ. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ರೆ ಒಂದಕ್ಕೆ?
ಒಂದಕ್ಕೆ ಎಂಟು ಸಾವಿರ.
ಎಂಟು ಸಾವಿರ. ಎಲ್ಲ ಟಗರು ಮರಿನಾ? ಪ್ರತಿ ಶನಿವಾರ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರು ಗಂಟೆಯಿಂದ ಪ್ರಾರಂಭ ಆಗಿ ಸುಮಾರು ಎರಡು ಗಂಟೆವರೆಗೂ ಕೂಡ ನಡೆಯುತ್ತೆ. ಕರ್ನಾಟಕದ ನಾನಾ ಮೂಲೆಗಳಿಂದ ಅಲ್ಲಿ ಜನ ಬರ್ತಾರೆ, ಹೊರ ರಾಜ್ಯದವರು ಕೂಡ ಇಲ್ಲಿ ಬರ್ತಾರೆ. ತುಂಬಾ ಅಧಿಕ ವಹಿವಾಟು ನಡೆಯುತ್ತೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಮುಂದೆ. ಬನ್ನಿ, ಸಂತೆ ಒಳಗೆ ಹೋಗೋಣ. akki Rampura ಸಂತೆ, ಅಪಾರ ಜನಜಂಗುಳಿ.
ದೊಡ್ಡ ಮರಿ ನೋಡ್ರಿ.
ಇದಾ? ಹಾ ಹಾ ಹಾ.
ಎಲ್ಲ ತಗೊಂಬಿಟ್ರ ಆಗಲೇ? ಎಲ್ಲ ಆಗೋಯ್ತಾ?
ಇನ್ನ ಇಲ್ಲ ಸ್ವಾಮಿ.
ಹೌದಾ? ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ಒಂಬತ್ತುವರೆ ಹಂಗೆ ಹೇಳ್ತಾ ಇದ್ದೀವಿ.
ಒಂಬತ್ತುವರೆ ಟಗರು ಅಲ್ವಾ?
ಹಾ, ಎಲ್ಲ ಟಗರು.
ಹೌದಾ? ಆಯ್ತು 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 ಆಯ್ತು.
ಅದೇ ಬಚ್ಚಕಂತ.
ಆಗಲೇ ತಗೊಂಡ್ಬಿಟ್ರೆ ಇವ್ರು ಅಲ್ವಾ?
ಹಾ ಎಲ್ಲ ಕಟಿಂಗಿಗೆ.
ಹಾ, ಹೌದಾ? ಇರ್ಲಿ ಇರ್ಲಿಕ್ಕೆ. ಎಲ್ಲ ಆಯ್ತಾ? ಏನ್ ಬೆಲೆ ಕಟ್ಟಿದ್ದೀರಾ ನೀವು?
ಇವ ಐವತ್ತು ಸಾವಿರ.
ಹಾ, ಎಷ್ಟಕ್ಕೆ?
ಐದು ಆರು.
ಐದಕ್ಕೆ, ಆರಕ್ಕೆ ಐವತ್ತು ಸಾವಿರನಾ?
ಹಾಂ, ಮೇಕೆನವೇ ಓತುಗಳವೆ.
ವಾತನಾ? ಹೌದಾ? ಹೆಣ್ಮೆಕ್ಕೆ ಆರಕ್ಕೆ ಐವತ್ತು ಸಾವಿರ.
ಹಾಂ, ಎಲ್ಲ ಹೆಣ್ಮೇಕೆ. ಹಾಂ, ಯಾವ ಊರು?
ನಮ್ದು ತುಮಕೂರು.
ತುಮಕೂರು. ಮತ್ತೆ ಎಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ?
ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೆ.
ಹಾಂ ಹಾಂ ಹಾಂ
ಸ್ನೇಹಿತರೆ, ಕುರಿಗಳು ಜಾಸ್ತಿ ಬರ್ತವೆ, ಮೇಕೆಗಳು ಕೂಡ ಜಾಸ್ತಿ ಬರ್ತವೆ.
ಹಾಂ ಹಾಂ ಕುರಿಗಳು ಬರ್ತವೆ.
ಒಳ್ಳೊಳ್ಳೆ ಮೇಕೆ ಬರ್ತವೆ, ಒಳ್ಳೊಳ್ಳೆ ಕುರಿಗಳು ಬರ್ತವೆ.
ಒಂದಾ ಕೊಡೋಣ, ಹತ್ತುವರೆ ಕೊಡೋಣ. ಎಷ್ಟು ಕೊಡ್ತೀಯ ಕೇಳೋಣ. ಎಳೆ ಮೇಕೆ ಸೂಲಾಗೈತೆ, ಎಳೆ ಮೇಕೆ ಸೂಲಾಗೈತೆ, ನಿಜವಾಗ್ಲೂ ಸೂಲಾಗೈತೆ.
ಟಕ್ ಟಕ್ ಟಕ್.
ಜಾಸ್ತಿ ದಿನ ಆಗಿಲ್ಲ. ನೋಡೋಣ ಎಳೆ ಮೇಕೆ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ?
ಹ್ಞೂ ಇವಕ್ಕೆ ಇಪ್ಪತ್ತೈದು ಇಪ್ಪತ್ತೈದು ಹ್ಞೂ ಹೋತ.
ಬೆಲೆ ಒಂದಕ್ಕೆ? ಹಾ, ಇಪ್ಪತ್ತು ಸಾವಿರ. ಇಪ್ಪತ್ತೈದು ವಾತನಾ? ಹ್ಮ್. ಎಷ್ಟು ವರ್ಷದ ಮರಿ ಇದು?
ಹಾಂ, ವರ್ಷದ್ದು ಎರಡು ವರ್ಷದ್ದು.
ಎಷ್ಟು ವರ್ಷದ? ಎರಡು ಹಂಗಾರೆ ನಾಲ್ಕಲ್ಲ ಹಂಗಾರೆ.
ಇನ್ನೂ ಎಲ್ಲ ಎರಡು ಅಲ್ಲ.
ಅಲ್ಲ, ವರ್ಷಕ್ಕೆ ಎರಡಲ್ಲು, ವರ್ಷಕ್ಕೆ ಎರಡಲ್ವಾ?
ಹ್ಞೂ
ಹ್ಮ್. ಏನ್ ಸಂತೆ ಜೋರಾಗಿ ಸರಿದೆ?
ಹ್ಞೂ ಆಳ್ಸಂತೆ ಇದು, ಆಳ್ಸಂತೆ.
ಹಾ, ಆಳ್ ಸಂತೆ ಅಂದ್ರೆ ಹಬ್ಬ ಆದ್ಮೇಲೆ ವ್ಯಾಪಾರ ಆಗುತ್ತಾ?
ಹ್ಞೂ, ಹಾಕದು.
ಹೌದಾ? ಅಂದ್ರೆ ಹಬ್ಬ ಹಬ್ಬ ಆದ್ಮೇಲೆ ಆಳ್ ಸಂತೆ ಅನ್ನೋದು.
ನೀವೆಲ್ಲಿಂದ ಬಂದಿರೋದು?
ನಾವ ತುಮಕೂರಿಂದ.
ಇಲ್ಲಿ
ನಮ್ದೊಂದು you YouTube channel ಇದೆ ಕಣಯ್ಯ, agrianimals ಅಂತ.
ಯಾವುದು?
ನೀವೆಲ್ಲಿಂದ ಬಂದಿರೋದು?
ಗೌರಿಬಿದನೂರು.
ಹೌದಾ? ಏನ್ ನೋಡಕ್ ಬಂದ್ರ?
ಇಲ್ಲ ಇಲ್ಲ, ಕುರಿ ಮರಿ ಐತೆ.
ಇದೇನಾ ನಿಮ್ದೇನಾ?
ಇದೆ ಮರಿ. ಇದಾ ಎಂಟು ಸಾವಿರ ಹೇಳ್ತಾ ಇದ್ದೀನಿ.
ಹಾ, ಏನ್ ರೇಟ್ ಕಟ್ಟಿವರ? ಎಂಟು ಸಾವಿರ.
ಎಲ್ಲ ಚಿನ್ನೂರು ಮರಿ ನಡ್ರಿ.
ಮರಿ ಅಲ್ವಾ? ಜಾಸ್ತಿ ಗೌರಿಬಿದ್ನೂರು ಜಾಸ್ತಿ ಸಿಂಧೂರ್ ಮರಿ ತಗೊಂಡ್ಬರ್ತಾರೆ ಅಲ್ವಾ?
ಗೌರಿ ಹೌದು.
ನಮ್ದೊಂದು agrianimals ಅಂತ ಚಾನಲ್ ಇದೆ ನೋಡಿ, agrianimals ಅಂತ ಹೊಡೀರಿ ಹೊಡೀರಿ.
ಹಾಂ ಹಾಂ. ಏನು ಫೇಮಸ್ ನಿಮ್ದ್ರಲ್ಲಿ?
agrianimals ನಮ್ದು ಕುರಿ ಮೇಕೆ ಮಾತ್ರ.
ಕುರಿ ಮೇಕೆ ಮಾತ್ರ.
ಹಾ, ಹೊಡೀರಿ agrianimals ಅಂತ ಹಾಕ್ಕೊಡ್ತೀನಿ. ಹಾ ಹೌದು ಹೌದು, ಸಬ್ಸ್ಕ್ರೈಬ್ ಮಾಡಿಬಿಡಿ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಟಮ್ ಹೊಡೆದ್ಬಿಡಿ. ಹ್ಮ್ ಏನ್ ಸಮಾಚಾರ?
ಎಲ್ಲ ಹೇಳ್ಬೇಕು.
ಯಾಕೆ ಮುಖ ಹಂಗ ಇಕ್ಕ ಹಂಗಾಗಿ ಮುಖ ಆಗಿ ಮಾಡ್ಕೊಂತೀಯ? ಏನ್ ಬೆಲೆ ಕಟ್ಟಿದ್ಯಾ ಅವಳು? ಬೆಲೆ ಹದಿನಾರುವರೆನಾ?
ಇವೆಲ್ಲ ಹದಿನಾರುವರೆ ಹಂಗೆ.
ಎಲ್ಲ ಟಗರು ಮರಿನಾ?
ಹಾ, ಇವ್ರದೊಂದ್ ಸ್ವಲ್ಪ ಮಕ ಹಿಡಿದ್ ಬಿಡು,
ಸರಿ, ಯಾರು ಬಿಡು ಬಿಡು, ಇಟ್ಕೆ ಹಿಡ್ತಿ ಹಿಡಿತೀನಿ ಬಿಡು, ಹಿಡಿ ಹಿಡಿತೀನಿ ಬಿಡು.
ಕೇಳ್ಬಿಟ್ಟು ಹಿಡಿ.
ಬಾ ಈ ಕಡೆ ಬಾ.
ಅವ್ರದ್ದೊಂದ್ ಸ್ವಲ್ಪ ಹಿಡಿ,
ಗೌಡ್ರೆ, ಏನ್ ಬೆಲೆ ಕಟ್ಟಿದ್ದೀರ ನೀವು?
ಹದಿನಾರೂವರೆ.
ಹದಿನಾರುವರೆನಾ? ಎಲ್ಲ ಟಗರು ಮರಿನಾ?
ಹಾಂ,
ಹ್ಮ್. ಈ ಸಂತೆಗೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವಾ ನಾವಾಗಲೇ ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹಾ, ಬರ್ತಾ ಇದ್ದೀರವಾ? ಈ ಸಂತೆಗೆ ಎಷ್ಟು ನೂರು ವರ್ಷ ಆಯಸ್ಸಾಗಿದೆಯಾ?
ಯಾರಿಗೆ ಜಾಸ್ತಿ ಆಗಿದೆ?
ಈ ಸಂತೆಗೆ ಜಾಸ್ತಿ ಆಗಿತ್ತಾ? ನೂರು ವರ್ಷದ ಮೇಲೆ. ಹಾ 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 ನೂರು ವರ್ಷದ ಸಂತೆ ಮೇಲೆ ಆಗಿದೆ ಇದು ಅಲ್ವಾ?
ಅಯ್ಯ ಆಗಿದೆ.
ಸೊ ನೀವು ಬಂದ ಎಷ್ಟು ವರ್ಷ ಇಲ್ಲಿಗೆ?
ನಾನು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀನಿ.
ನಲವತ್ತು ವರ್ಷ ಬರ್ತದೆ. ಓಹೋ, ಆವಲಿಂದಾನು ಸಂತೆ ಇದೆ.
ಹಾಂ, ಅದು
ಹಾ ಹಾ. ಆವಾಗ ಎಷ್ಟಿತ್ತು ಅವಾಗ?
ಅವ್ರದ್ದೊಂದ್ ಸ್ವಲ್ಪ ಹಿಡ್ಕೊಂಬಿಡು.
ಹಾಂ,
ನಲವತ್ತು ವರ್ಷ ಮುಂಚೆ ಆವಾಗ ಮರಿ ರೇಟ್ ಎಷ್ಟಿತ್ತು ಅವಾಗ?
ಅವಾಗೆಲ್ಲ ಕಮ್ಮಿ ಇತ್ತು,
ಕಡಿಮೆ ಇತ್ತಾ? ಎಷ್ಟಿತ್ತು ಅವಾಗ
ಒಂದು
ಹೇಳಿ ಅಂತ ಹೇಳಿ ಹೇಳಿ.
ಐನೂರು ಆರುನೂರು.
ಹಾ ಹೌದಾ? ಈಗ ಐದು ಸಾವಿರ
ಐದು ಸಾವಿರ ಏನೋ ಐವತ್ತು ಸಾವಿರ ಆಗಿದೆ.
ಅಲ್ವಾ? ಅಲ್ವಾ? ಇರ್ಲಿ ಇರ್ಲಿ, ಅವತ್ತಿನ ಕಾಲ ಇವತ್ತಿನ ಕಾಲ ಅಲ್ವಾ? ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಇವ ಎಲ್ಲ ಹದಿನಾರುವರೆ ಹಂಗೆ.
ಹಾ, ಎಲ್ಲ ಹದಿನಾರು ಬೆಲೆ.
ಹ್ಞೂ ಹಾಂ, ಎಲ್ಲ ಟಗರು ಪಟ್ಲಿ.
ಎಲ್ಲ ಟಗರು ಮರಿನಾ? ನಗ್ಬೇಡ ನಗ್ಬೇಡ ನಗ್ಬೇಡ, ನ ಸುಮ್ಮನೆ ಹಿಡಿತೀನಿ ಸುಮ್ಮನೆ.
ಹಿಡಿಬೇಕಂತ ಹಿಡಿಯೋರ್ದು.
ರೇಟ್ ಎಲ್ಲ ಹದಿನಾರುವರೆನಾ?
ಹಾಂ.
ಬಂದ್ರು ಬಿಡು.
ಗೌಡ್ರ ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ ಏಳುವರೆ ಸಾವಿರ ಕಟ್ಟಿದ್ದೀನಿ ಅಣ್ಣ.
ಏಳುವರೆ ಎಲ್ಲ ಎಲ್ಲ ಟಗರು ಮರಿ ಅಲ್ವಾ?
ಹೌದಣ್ಣ
ಯಾವಾಗ ಬಂದ್ರಿ? ಬೆಳಗ್ಗೆ ಬಂದ್ರ?
ಹೌದಣ್ಣ.
ಹೇಗ್ ಪರವಾಗಿಲ್ಲ ವ್ಯಾಪಾರ?
ಅಣ್ಣ ವ್ಯಾಪಾರ ಇವಾಗ ಹಬ್ಬ ಕಡಿಮೆ ಐತೆ, ಶ್ರೀರಾಮನವಮಿ ಹಬ್ಬ ಕಡಿಮೆ.
ವ್ಯಾಪಾರ ಪರವಾಗಿಲ್ವಾ? ಹಬ್ಬ ಅಲ್ಲ, ಹಬ್ಬ ಆದ್ಮೇಲೆ ಹಬ್ಬ ಆದ್ಮೇಲೆ ಹಾಳ್ ಸಂತೆ ಅಂತಾರಲ್ಲ ಅಲ್ವಾ?
ಹೌದು ಹೌದು
ಸಂತೆಗೆ ಬರ್ಬೇಕು ಬರ್ಬೇಕು ವ್ಯಾಪಾರ ಆಗುತ್ತೋ ಬಿಡುತ್ತೋ ಅದು ಬೇರೆ ಅಲ್ವಾ? ಲಾಭ ಆಗುತ್ತೋ ನಷ್ಟ ಆಗುತ್ತೋ ಬೇರೆ ಅಲ್ವಾ? ಸಂತೆಗೆ ಬರ್ಬೇಕು, ಜನರ ಜೊತೆ ಮಾತಾಡ್ಬೇಕು ಅಲ್ವಾ?
ಹಾಂ ಹೌದು
ಜನರ ಜೊತೆ ಮಾತಾಡಿದ್ರೆ ಆರೋಗ್ಯ ವೃದ್ಧಿ ಆಗುತ್ತೆ.
ಹೌದು ಹೌದು
ಈಗ ಮನೇಲಿ ಕೂರ್ ಬಿಟ್ರಿ ನೀವು ಅಲ್ವಾ? ಅದು ಯಾವುದೇ ಸಂತೆ ಆಗಿರ್ಲಿ. ಈ ಸಂತೆಗೆ ಎಷ್ಟು ನೂರು ವರ್ಷ ಆಯಸ್ಸಾಗಿದೆಯಾ?
ಹಾಂ ಆಗಿದೆ ಆಗಿದೆ
ಈ ಸಂತೆಗೆ ನೂರು ವರ್ಷ ತುಂಬಿದ್ಯಾ? ಆಗಿದೆ ಅಲ್ವಾ?
ಸರ್ ಯೂಟ್ಯೂಬಾ? ಯಾವ ಚಾನಲ್?
agrianimals ನೂರು ವರ್ಷ ತುಂಬಿದೆಯಲ್ವಾ?
Agri animal.
ಆಗಿದೆ. ಫೇವ್ರೇಟ್ ತಮಿಳ್ನಾಡು, ಮಂಡ್ಯ, ಮದ್ದೂರು, ಮೈಸೂರು ಅಲ್ಲಿಂದೆಲ್ಲ ಬರ್ತಾರೆ ವ್ಯಾಪಾರಗಾರರು.
ನೋಡಿ, ಒಂದ್ ಸಂತೆ ನೂರು ವರ್ಷ ಅಲ್ವಾ? ಹಾ ಹಾ ಚೆನ್ನೈ, ಹಾ ಚೆನ್ನೈ ಬರಲ್ಲ, ತಮಿಳ್ನಾಡು, ತಮಿಳ್ನಾಡು ಜಾಸ್ತಿ.
ಇಲ್ಲ ಇಲ್ಲ ತಮಿಳ್ ಇಲ್ಲ ನಾವು ತಮಿಳ್ನಾಡು, ಮಂಡ್ಯ, ಮದ್ದೂರು, ಮೈಸೂರು, ವಿಜಯಪುರ ಬರ್ತಾರೆ.
ಆಂಧ್ರ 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 ಹಾ ಹಾ ಕೇರಳನು ಬರ್ತಾರೆ
ಆಂಧ್ರದವ್ರು ಬರ್ತಾರೆ, ಕೇರಳದವ್ರು ಬರ್ತಾರೆ.
ಅಲ್ವಾ?
ಹೌದು
ಅವೆಲ್ಲ ದೊಡ್ಡ ದೊಡ್ಡ ಗಾಡಿಗಳಿದಾವಲ್ಲ, ಪೂರ್ತಿ ಅವರವೇ ಕಡೆವಲೆ ಹೌದಲ್ಲ?
ಹೌದಣ್ಣ, ತಮಿಳ್ನಾಡು ಗಾಡಿಗಳು.
ಹಾ ಹಾ ಏನು ಒಂದು ಗಾಡಿಗೆ ಒಂದು ನಾನೂರು ಐನೂರು ಬರೀ ತುಂಬ್ತಾರಲ್ವಾ?
ಹೌದಣ್ಣ. ಹ್ಞೂ ನಾನ್ನೂರು ಮರಿ ನಾನ್ನೂರು ಮರಿ.
ಅಲ್ವಾ? ನಾನೂರು ತುಂಬ್ತಾರಲ್ವಾ?
ಹೌದು ಹೌದು.
ಏನೋ ಒಂದ ಈ ಸಂತೆಗೆ ಎಷ್ಟು ಕೋಟಿ ವ್ಯವಹಾರ ಆಗ್ಬೋದು ಒಂದ್ ವಾರಕ್ಕೆ?
ಹೇಳಕ್ ಲೆಕ್ಕ ಲೆಕ್ಕಕ್ಕಾಗಲ್ಲ, ಎಷ್ಟು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಹೇಳಕ್ಕಾಗಲ್ಲ, ಆಗಲ್ಲ. ಒಂದ್ ನಾಲ್ಕೈದು ಕೋಟಿಗೆ ಆಗುತ್ತಾ? ಜಾಸ್ತಿ ಆಗುತ್ತೆ. ಹಾ ಹಾ ಐದು ಕೋಟಿ ಮೇಲೆ ಅನ್ಕೊಳ್ಳೋಣ.
ಹೌದು ಹೌದು
ಹಾ ಕೆಲವೊಂದು ಲೆಕ್ಕ ಸಿಗಲ್ಲ ಅಲ್ವಾ?
ಹೌದು ಹೌದು
ಈಗ ಕೆಲವೊಂದು ಏನ್ ಮಾಡ್ತಾರೆ, ಹಳ್ಳಿಯಿಂದಾನೇ ತಗೊಂಡೋಗ್ಬಿಡ್ತಾರೆ ಅಲ್ವಾ?
ಹೌದು ಹೌದು.
ಇಲ್ಲಿಗೆ ಬಂದು ಹಾ
ಇಲ್ಲ ಇಲ್ಲ, ಇಲ್ಲಿಗೆ ಬರಲ್ಲ, ಪ್ರತಿಯೊಂದು ಹಳ್ಳಿ ಮರಿ ಇಲ್ಲಿಗೆ ಬರ್ತವೆ.
ಬರುತ್ತೆ. ಆಮೇಲೆ ಕೆಲವ್ರು ಬರ್ಬೇಕಾದ್ರೆ ತುಂಬ್ಕೊ ಬರ್ತಾರೆ.
ಹೌದೌದು
ಕೆಲವ್ರು ಹಳ್ಳಿ ಮೇಲೆ ಬರ್ತಾರಲ್ಲ, ನಮ್ಗೆ ಹೇಳ್ತಾರಲ್ವಾ, ಅಲ್ಲಿಂದಾನೇ ತುಂಬ್ಕೊ ಬರ್ತಾರೆ ಅಲ್ವಾ?
ಹೌದು ಹೌದು ಹೌದು.
ಇಲ್ಲಿಗೆ ಬಂದು ಇಲ್ಲೆಲ್ಲ ಇದು ಮಾಡ್ಕೊಂಡು ಭರ್ತಿ ಆದ್ಮೇಲೆ ಇಲ್ಲಿಂದ ತಗೊಂಡ್ ಹೋಗ್ತಾರೆ.
ಇಲ್ಲಿ ಡೀಲ್ ಇಲ್ಲಿ ಡಿಸ್ಟ್ರಿಬ್ಯೂಟ್ ಆಗೋದು. ಹಾಂ ಬೇರೆ. ಹೌದು
ಒಂದು ನಾಲ್ಕೈದು ಕೋಟಿ ಮೇಲೆ ಆಗ್ಬೋದಲ್ವಾ?
ಆಗುತ್ತೆ ಆಗುತ್ತೆ.
ಅಲ್ವಾ? ವಾರ.
ಹೌದು ಹೌದು.
ಇನ್ನು ಹಬ್ಬಗಳಲ್ಲಂತೂ ಜಾಸ್ತಿ ಆಗುತ್ತೆ.
ಅಯ್ಯೋ, ಮೊನ್ನೆ ವಾರ ಫುಲ್ ಜಾಮ್ ಆಗೋಗಿತ್ತು, ಇಲ್ಲಿಂದ ಅಲ್ಲಿವರೆಗೆ ಗಾಡಿ ಜಾಮ್.
ನಾನು ಬರ್ಲಿಲ್ಲ, ನಾನು ಬರ್ಲಿಲ್ಲ, ನಾನು
ಮೊನ್ನೆ ವಾರ ಬರ್ದಾಗ ಜಾಮ್ ಆಗೋಗಿತ್ತು, ಇಲ್ಲಿ ನಿಂತ್ಕೊಳ್ಳೋಕೆ ಜಾಗ ಇಲ್ಲ.
ನಾನು ಬರ್ಲಿಲ್ಲ, ನಾನು ಬರ್ಲಿಲ್ಲ. ಜನ ಹೌದಲ್ಲ, ಗೊತ್ತಾಯ್ ಗೊತ್ತಾಯ್ತು ನನಗೆ, ಬರ್ಲಿಲ್ಲ.
ತರಕಾರಿ ಸಂತೆವರೆಗೂ ಗಾಡಿಗಳೇ. ಹೌದು, ಫುಲ್. ಮೊನ್ನೆ ಹಬ್ಬ ಹಿಂಗ್ ನಿಂತ್ಕೊಳ್ಳೋಕೆ ಜಾಗ ಇರ್ಲಿಲ್ಲ.
ಅದೇ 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 ಅದೇ.
ಸರ್ ಇದೇನಾ ಚಾನಲ್ ನೋಡಿ?
ಹಾ ಹೌದು, ಖಂಡಿತ ಖಂಡಿತ.
ಯಾವ ಚಾನಲ್ ಸರ್ ಅದು?
ನಮ್ದು agrianimals ಅಂತ ಯೂಟ್ಯೂಬ್ ಚಾನಲ್ ಇದು.
ಕೊಡಲ್ಲ, ಕೊಡು ಕೊಡಿ.
ನಿಮ್ಮವ್ವ ನಿಮ್ಮವ್ವ ಅವರಲ್ಲ. ಏನ್ ಬೆಲೆ ಕಟ್ಟಿದ್ದೀರಾ ಈ ಸಲ?
ಒಂಬತ್ತುವರೆ.
ಒಂಬತ್ತುವರೆ. ಎಲ್ಲ ಟಗರು ಮರಿ.
ಎಲ್ಲ ಟಗರು ಮರಿ,
ಹ್ಮ್.
ಎಲ್ಲ ಟಗರು ಮರಿನೇನಪ್ಪ.
ಏನ್ ಕಡಿಮೆ ಇದಾವೆ? ಕಡಿಮೆ ತಗೊಂಬಂದ್ರ ಇಲ್ಲ ವ್ಯಾಪಾರ ಆಯ್ತಾ?
ಹ್ಞೂ, ಕಡಿಮೆ ತಗ. ಇಲ್ಲ ಇಲ್ಲ, ಸ್ವಲ್ಪ ಆಯಿತು.
ಹೌದಾ? ಹಬ್ಬ ಆದ್ಮೇಲೆ ಸಂತೆ ಅಲ್ವಾ ಇದು?
ಹಬ್ಬ ಆದ್ಮೇಲೆ.
ಹಬ್ಬ ಆದ್ಮೇಲೆ ಸಂತೆ ಅಂದ್ರೆ ಹಾಳು ಸಂತೆ ಅಂತಾರಲ್ಲ ಅಲ್ವಾ?
ಹ್ಞೂ, ಟೆಂಪೋಗಳು ಬಂದಿಲ್ಲ ಯಾವ. ಆಳ್ ಸಂತೆ. ಹ್ಞೂ, ಹಬ್ಬದ ಸಂತೆ ಆಳ್ ಬಂದವರು.
ಆದ್ರೂ ಜನ ಬಂದವ್ರೆ ಅಲ್ವಾ?
ಹ್ಞೂ,
ಹ್ಮ್
ಹತ್ತು ಸಾವಿರ ಮಾರಬೇಕಿತ್ತು ಇದು ಮರಿ.
ಅಲ್ವಾ ಅಲ್ವಾ?
ಹತ್ತು ಸಾವಿರ ಮರಿ ಮಾರ್ಬೇಕು.
ಈಗ ಬಕ್ರೀದ್ ಇಲ್ಲ ತಗೊಳ್ಳಿ, ಈಗ ಮುಂದೆ ಬಕ್ರೀದ್ ಹಬ್ಬ ಇದೆಯಲ್ಲ,
ಬಕ್ ಅದೇ ಅದೇ ಇನ್ನೆರಡು ತಿಂಗಳು
ಎಲ್ಲ ಸೀಸನ್ ವೈಸ್ ಅಷ್ಟೇ, ಸೀಸನ್ ಅಷ್ಟೇ, ಬೇರೆ ಏನಿಲ್ಲ.
ಸೀಸನ್ ವೈಸು.
ಯಾವುದೇ ಆಗ್ಲಿ, ಯಾವುದೇ ಕಮಾಡಿಟಿ ಆಗಲಿ, ಯಾವುದೇ ಪದಾರ್ಥ ಆಗಲಿ, ಸೀಸನ್ ಅಲ್ಲಿ ಜಾಸ್ತಿ ವ್ಯಾಪಾರ ಆಗುತ್ತೆ.
ಯಾವುದೇ. ಹಾಂ, ಸೀಸನಲ್ಲಿ ಮೊನ್ನೆ ಮರಿನೂ ಜಾಸ್ತಿ ಬಂದಿತ್ತು, ಮೊನ್ನೆ ಚೆನ್ನಾಗಾಯ್ತು.
ಹಾ ಹಾ ಒಳ್ಳೆ ವ್ಯಾಪಾರ ಇದೆ ಬಿಡಿ. ಯಾಕೆಂದ್ರೆ ರಂಜಾನು ಮತ್ತು ಇದು ಬಂತಲ್ಲ, ಯು ಐ ಬಂತಲ್ಲ ಸರ್, ಒಟ್ಟೊಟ್ಟಿಗೆ ಬಂತು ನೋಡಿ. ನೋಡ್ರ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಒಂದಕ್ಕೆ
ಸರ್ ಹತ್ತುವರೆ ಕಟ್ಟಿದ್ದೀವಿ ಸರ್.
ಹತ್ತುವರೆನಾ? ಎಲ್ಲ ಟಗರು ಮರಿನಾ?
ಹಾಂ ಹಾಂ.
ಹ್ಮ್. ಯಾವ ಯಜಮಾನ್ರೆ?
ನಮ್ಮದು ಎಮ್ಮೆ ತಿಮ್ಮನಹಳ್ಳಿ, ತಾಲೂಕು ಮಿಡಿ ತಾಲೂಕು ಮಿಡಿಗ ಮಧುಗಿರಿ, ಮಧುಗಿರಿ ಮಿಡಿಗೇಶಿ ಹೋಬಳಿ.
ತಾಲೂಕು? ಮಧುಗಿರಿ ತಾಲೂಕು. ಹೌದಾ? ಹಾ ಹಾ. ಇದು ಹೊಳವನಹಳ್ಳಿ ಹೋಬಳಿ ಅಲ್ವಾ ಇದು?
ಹಾಂ ಹಾಂ.
ಹಾಂ, ಇದು ಹೊಳವನಹಳ್ಳಿ ಹೋಬಳಿ.
ಅಲ್ವಾ? ಸರ್, ಈ ಸಂತೆಗೆ ಎಷ್ಟು ವರ್ಷ ಆಗಿರ್ಬೋದು ಸರ್?
ಹಾಂ ಸರ್, ಇದು ನಮ್ಮ ತಾ ನಮ್ಮ ಅಪ್ಪನ ಕಾಲದಿಂದ ಇದೆ ಸರ್. ನಮಗೆ ಸಿಕ್ಸ್ಟಿ ತ್ರೀ ಇಯರ್ಸ್, ಒಂದು ಫಿಫ್ಟಿ ಮೇಲೆ ಆಗಿದೆ.
ಹಾ ಹಾ ಒಂದು ನೂರು ವರ್ಷದ ಮೇಲೆ ಆಗಿದೆಯಾ?
ಹಾಂ, ಆಗಿದೆ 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 ಸರಿ.
ಆಗಿದಲ್ವಾ? ಹಾ ಹಾ.
ಹ್ಞೂ, ಆಗಿದೆ. ನಮ್ಮ ಅಪ್ಪ ಸರ್, ನಮ್ಮ ಅಪ್ಪನ ಲೈಫೇ ಇದ್ರ ಹೊರಟೋಯ್ತು.
ಹೌದಾ? ಹೌದಾ?
ನಮ್ಮದು ಅವಾಗ ಸಿಕ್ಸ್ಟಿ ಇಯರ್ಸ್ ಹೋಗಿದೆ.
ಹಾ, ಅಂದ್ರೆ ಒಂದು ನೂರು ವರ್ಷದ ಮೇಲೆ ಆಗಿದೆ ಅಲ್ವಾ?
ಆಗಿದೆ ಆಗಿದೆ ಆಗಿದೆ.
ಹಾ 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 ಹಾ. ಆಮೇಲೆ ಈ ವಾರದ.